ಹೋರಾಟ ನಡೀತಾ ಇದೆ.
ಆಟೋ ಚಾಲಕರ ಪರವಾಗಿ ಹೋರಾಟ ಮಾಡೋದೇ ತಪ್ಪ ಅಂತೇಳಿ ಇವತ್ತು ಅನ್ನಿಸ್ತಾ ಇದೆ. ಏನಕ್ಕೋಸ್ಕರ ಅಂದರೆ, ಈ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಗ್ರೂಪ್ನಲ್ಲಿ ಒಬ್ಬ ಆಟೋ ಅಧ್ಯಕ್ಷನ ಕೊಲೆ ಮಾಡ್ತೀನಿ, ನನ್ನನ್ನು ಹೆಸರಿಡ್ದು ಹಾಕಿ ನನ್ನನ್ನು ಕೊಲೆ ಮಾಡ್ತೀನಿ ಅಂತೇಳಿ ಬೆದರಿಕೆ ಒಡ್ಡಿದ್ದಾರೆ. ಈ ಬೆದರಿಕೆಗೆ ನಾವು ಯಾರೂ ಅಂಜೋರಲ್ಲ. ಅಂದರೆ ಅವರು ಅಂದ್ಕೊಂಡಿರ್ಬೋದು, ಒಂದು ಕೊಲೆ ಬೆದರಿಕೆ ಹಾಕಿದ ತಕ್ಷಣ ನಾವೆಲ್ಲ ವಾಪಸ್ ಹೋಗ್ಬಿಡ್ತೀವಿ, ಆಟೋ ಚಾಲಕರ ಪರವಾಗಿ ಹೋರಾಟ ಮಾಡಲ್ಲ ಅಂತೇಳಿ. ಅದು ಯಾವುದೇ ಕಾರಣಕ್ಕೂ ಅವರು ಹಗಲು ಕನಸು ಕಾಣ್ತಾ ಇದ್ದಾರೆ. ನಾವು ನಿಮ್ಮ ಇಂಥ 100 ಬೆದರಿಕೆ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಆಟೋ ಚಾಲಕರ ಪರವಾಗಿ ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟದಿಂದ ಹಿಂದೆ ಸರಿಯುವಂಥ ಮಾತೇ ಇಲ್ಲ. ಏನು ಹೈಕೋರ್ಟ್ ತೀರ್ಮಾನ ಬರಬೇಕು, ಅದು ಒಂದಕ್ಕೋಸ್ಕರ ಕಾಯ್ತಾ ಇದೀವಿ ಬಿಟ್ಟರೆ ಬೇರೆ ಯಾವುದೇ ಒಂದು ಹೆದರಿಕೆಗೋಸ್ಕರ ಆಗಲಿ ಇನ್ನೊಂದಕ್ಕೋಸ್ಕರ ಕಾಯ್ತಾ ಇಲ್ಲ. ನಮ್ಮ ಅಧ್ಯಕ್ಷರು ವಕೀಲರು ಅದನ್ನು ನಟರಾಜ್ ಶರ್ಮಾ ಸರ್ ಅವ್ರ ಮಾರ್ಗದರ್ಶನದಲ್ಲಿ ಸ್ವಲ್ಪ ದಿನ ಸಮಯ ಕೊಡಿ, ಹೈಕೋರ್ಟ್ನಲ್ಲಿ ಏನು ತೀರ್ಮಾನ ಇದೆ ನಮ್ಮ ಆಟೋ ಚಾಲಕರ ಟ್ಯಾಕ್ಸಿ ಚಾಲಕರ ಪರವಾಗಿ ಬರುತ್ತೆ ಅಂತೇಳಿ ಅವ್ರಿಗೆ ನಮ್ಮ ಭರವಸೆ ಕೊಟ್ಟಿರೋದ್ರಿಂದ ನಾವು ಈ ಹೋರಾಟನ ಶಾಂತಿ ರೂಪದಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಅಷ್ಟೇ ಇಲ್ಲಿ ನಮ್ಮೆಲ್ಲ ಒಕ್ಕೂಟದ ಅಧ್ಯಕ್ಷಗಳು ಮತ್ತು ನಮ್ಮ ಸಂಘಟನೆಯ ಪದಾಧಿಕಾರಿಗಳಿಗೆ ಮಾತ್ರ ನಾವು ಕರೆ ಕೊಟ್ಟಿರೋದು. ಏನಾದ್ರೂ ಬೆಂಗಳೂರಿನಲ್ಲಿರುವಂಥ ಎಲ್ಲ ಚಾಲಕರು ಕರೆ ಕೊಟ್ಟರೆ, ಕಳೆದ ಬಾರಿ ಸೆಪ್ಟೆಂಬರ್ 11 ಆಗಿದ್ದು ಎಲ್ಲ ನೋಡಿದ್ದಾರೆ. ಆದ್ರಿಂದ ನಾವು ಈ ಮೂಲಕ ಕೇಳ್ಕೊತಾ ಇರೋದು, ನಾವು ಇದು ಹೋರಾಟ ಮಾಡ್ತಿರೋದು ಸರ್ಕಾರದ ವಿರುದ್ಧ ಅಲ್ಲ. ನಾವು ಹೋರಾಟ ಮಾಡ್ತಾ ಇರೋದು ಈ ಏನು ಅಕ್ರಮವಾಗಿ ಬೈಕ್ ಟ್ಯಾಕ್ಸಿ ಕಂಪ್ನಿಗಳಿದೆ, ರ್ಯಾಪಿಡೋ ಕಂಪ್ನಿ ಇದೇ ಮುಖ್ಯ ಕಾರಣ. ಇವತ್ತೇನು ಈ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ಗೆ ಅದು ಬೆಂಬಲವಾಗಿ ನಿಂತ್ಕೊಂತ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ. ಆ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಆದಿನಾರಾಯಣ್ ಇರ್ಬೋದು, ಶಿವಕುಮಾರ್ ಇರ್ಬೋದು, ಮತ್ತೆ ಶ್ರೀನಿವಾಸ್ ಭಟ್ ಇರ್ಬೋದು, ಇವ್ರನ್ನ ಎಲ್ಲರನ್ನೂ ಅರೆಸ್ಟ್ ಮಾಡಬೇಕು. ಏನಕ್ಕೆ ಅಂದ್ರೆ ಇವತ್ತು ದರ್ಶನ್ ಸರ್ ಹೆಸರು ಸಹ ಇವರು ಕೆಟ್ಟ ರೀತಿಲಿ ಉಪಯೋಗಿಸ್ತಾ ಇದ್ದಾರೆ. ನಮ್ಮ ಆಟೋ ಚಾಲಕರು ಹೆಚ್ಚಿನ ರೀತಿ ದರ್ಶನ್ ಅವರ ಅಭಿಮಾನಿಗಳಿದ್ದಾರೆ. ನಾವ್ಯಾರೂ ದರ್ಶನ್ ಅವ್ರ ಸರ್ ಕೊಲೆ ಮಾಡಿದ್ದಾರೆ ಅಂತ ಎಲ್ಲೂ ಹೇಳ್ತಿಲ್ಲ. ನ್ಯಾಯಾಲಯ ಏನ್ ತೀರ್ಮಾನ ಕೊಡುತ್ತೆ ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ. ಇವ್ರುಗಳು ಅದನ್ನ ತಗೊಂಡು ದರ್ಶನ್ ಸರ್ ಮಾಡ್ದಂಗೆ ಕೊಲೆ ಮಾಡಬೇಕು ಆಟೋ ಅಧ್ಯಕ್ಷನ ಅಂತ ಹೇಳ್ತಾ ಇವರು ಏನು ಆ ಬೈಕ್ ಟ್ಯಾಕ್ಸಿ ಚಾಲಕರಲ್ಲಿ ನಮ್ಮನ್ನ ಪ್ರಚೋದನೆ ಮಾಡಿ ನಮ್ಮನ್ನ ಎಲ್ಲ ಕೊಲೆ ಮಾಡೋದಕ್ಕೆ ಪ್ರೇರಣೆ ಕೊಡ್ತಾ ಇದ್ದಾರೆ. ಇದು ನೀವು ಹಗಲು ಕನಸು ಕಾಣಬೇಕು. ನಮ್ಮ ಹಿಂದೆ ಸಾವಿರಾರು ಆಟೋ ಚಾಲಕರು ಇದ್ದಾರೆ, ಲಕ್ಷಾಂತರ ಜನ ಕುಟುಂಬ ನಮ್ಮ ಜೊತೆ ಇದೆ. ಆದ್ರಿಂದ ಇಂಥ ಹೋರಾಟಕ್ಕೆ ನಾವು ಯಾವಾಗಲೂ ಸಿದ್ಧರಿರ್ತೀವಿ. ಈ ಹೋರಾಟ ಇವತ್ತು ಶಾಂತಿಯುತವಾಗಿ ನಡೀತಾ ಇದೆ. ಮುಂದೆ ಇದಕ್ಕೇನಾದ್ರು ಅರೆಸ್ಟ್ ಮಾಡಿ ಅವ್ರನ್ನ ಜೈಲ್ಗೆ ಹಾಕ್ತಾ ಹೋದ್ರೆ ಹೋರಾಟ ಉಗ್ರ ರೂಪಕ್ಕೆ ಹೋಗುತ್ತೆ.
ಸರ್, ಇವತ್ತು ಆಟೋ ಚಾಲಕರ ಹಿತವನ್ನು ಕಾಪಾಡೋದ್ರಲ್ಲಿ ಸರ್ಕಾರ ಎಲ್ಲೋ ನಿರ್ಲಕ್ಷ್ಯ ವಹಿಸ್ತಾ ಇದೆ ಅನಿಸ್ತಲ್ಲ?
ನಿಜ, ಸರ್ಕಾರಗಳು ಸರ್ಕಾರಕ್ಕಿಂತ ಸರ್ ಅಧಿಕಾರಿಗಳು ನಮಗೆ ದೊಡ್ಡ ಶತ್ರುಗಳಾಗಿದ್ದಾರೆ ಸರ್. ನಾವು ರಾಜಕಾರಣಿಗಳನ್ನ ನಂಬಿಡ್ಬೋದು, ಆದ್ರೆ ಈ ಅಧಿಕಾರಿಗಳು, ಈ ಗೋಸುಂಬೆ ಬಣ್ಣ ಹಾಕೊಂಡಿರುವಂಥ ಅಧಿಕಾರಿಗಳನ್ನ ನಂಬೋದು ತುಂಬಾ ಕಷ್ಟ ಆಗೋಗಿದೆ. ಯಾಕೆ ಅಂದ್ರೆ ರಾಜಕಾರಣಿಗಳು 5 ವರ್ಷಕ್ಕೊಂದ್ಸರಿ ಬದಲಾಗ್ತಾರೆ, ಅವ್ರಿಗೆ ಭಯನಾರು ಇರುತ್ತೆ. ಈ ಅಧಿಕಾರಿಗಳು ಬಂದ್ರೆ 60 ವರ್ಷ ಆಗೋವರೆಗೂ ಅವರು ಡ್ಯೂಟಿಲಿ ಇರ್ತಾರೆ. ಇವ್ರುಗಳು ಯಾವ ರೀತಿ ಚಾಲಕರನ್ನ ಬೀದಿಗೆ ತಗೊಬರ್ಬೇಕು ಮತ್ತು ಯಾವ ರೀತಿ ಕಂಪ್ನಿಗಳ ಪರವಾಗಿ ಕೆಲಸ ಮಾಡಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ನಮಗೆ ದೊಡ್ಡ ಶತ್ರುಗಳು ಅಂದ್ರೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಸರ್.
ಸರ್, ಈ ಹಿಂದೆ ಕೂಡ ತಾವು ಇದೇ ವಿಚಾರವಾಗಿ ಹಿಂದೆ ಹೋರಾಟ ಮಾಡಿದ್ರಿ ಇದೇ ಫ್ರೀಡಮ್ ಪಾರ್ಕ್ನಲ್ಲಿ. ಆಗಲೂ ಕೂಡ ಅಧಿಕಾರಿ ಒಬ್ಬರು ಸ್ಥಳಕ್ಕೆ ಬಂದು ನಿಮ್ಮ ಭರವಸೆಗಳನ್ನ ಈಡೇರಿಸ್ತೀವಿ ಅನ್ನೋ ಒಂದು ಆಶ್ವಾಸನೆ ಕೂಡ ವೇದಿಕೆಯಲ್ಲಿ ಕೊಟ್ಟೋಗಿದ್ರು. ಆದರೆ ಆಶ್ವಾಸನೆ ಕೇವಲ ಆಶ್ವಾಸನೆಗೆ ಉಳಿತಿದೆ ಬಿಟ್ಟರೆ ಯಾವುದು ಜಾರಿ ಮಾಡ್ತಾ ಇಲ್ಲ.
ಸರ್, ಜಾರಿ ಆಗಿದೆ.
ಓಕೆ.
ಬೈಕ್ ಟ್ಯಾಕ್ಸಿ ಪಾಲಿಸಿ ಏನು 2021ರಲ್ಲಿ ಆಗಿತ್ತು, ಅದನ್ನು ಈಗಿರೋ ಬಂದಂಥ ಸರ್ಕಾರ ವಾಪಸ್ ತಗೊಂಡಿದೆ.
ಓಕೆ.
ಈಗ ನಮಗೆ ಒಂದೇ ಒಂದು ಇರೋದು ಹೈಕೋರ್ಟ್ನಲ್ಲಿರೋ ಸ್ಟೇ.
ಓಕೆ.
ಅದೊಂದು ವೆಕೆಟ್ ಆಗೋಯ್ತು ಅಂದರೆ ಈ ಬೈಕ್ ಟ್ಯಾಕ್ಸಿ ಸಂಪೂರ್ಣವಾಗಿ ಸ್ಕೀಮೇ ಇಲ್ಲ ಅಂದರೆ ಅವ್ರು ಓಡಿಸ್ಲಿಕ್ಕೆ ಅವಕಾಶನೇ ಇರೋದಿಲ್ಲ.
ರೈಟ್ಸ್ ಇರಲ್ಲ, ಹೌದು.
ಆದಷ್ಟು ಬೇಗ ಹೈಕೋರ್ಟ್ ತೀರ್ಮಾನ ಬರುತ್ತೆ ಅಂತೇಳಿ ನಾವು ಆಶಾಭಾವನೆ ವಹಿಸ್ತೀವಿ.
Thank you.